ಶುಭೋದಯ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಮಲೆನಾಡಲ್ಲಿ ಒಂದು ಮನೆ ಕಟ್ಟಬೇಕು, ಸುತ್ತಮುತ್ತ ಒಳ್ಳೆ ಹಸಿರಾದ ವಾತಾವರಣ ಇರಬೇಕು ಅಂತ ಆಸೆ ತಾನೆ? ನೋಡಿ, ಇವತ್ತು ನಿಮ್ಮ ಆಸೆಗೆ ತಕ್ಕ ಹಾಗೆ ಒಂದು ವಿಡಿಯೋ ತಂದಿದ್ದೀನಿ. ನಿಮ್ಮ ಮನೆ ಅಂತಲೇ ಅಂದ್ಕೊಂಡು ಫೀಲ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಎಲ್ಲಿದೆ ಜಾಗ ಅಂತ ಕೇಳಿದ್ರೆ, ಹೌದು, ನಮ್ಮ ಶೃಂಗೇರಿಯಲ್ಲೇ ಇದೆ. ಎಲ್ಲ ಮಾಡ್ರನ್ ವ್ಯವಸ್ಥೆ ಇರುವಂಥ ಈ ಮನೆ ಸಿಕ್ಸ್ಟಿ ಬೈ ಫಾರ್ಟಿ ಸೈಟ್ನಲ್ಲಿ ಕಟ್ಟಿದ್ದಾರೆ. ಮನೆಯ ಸುತ್ತ ಗಾರ್ಡನ್ ಇದೆ, ನೀವು ಕಾಣ್ಬೋದು. ಮನೆ ಹೊಸದಾಗಿರುವಂಥ ಮನೆ, ಅದು ಕೂಡ ರೋಡ್ ಸೈಡ್. ಕುಡಿಯುವ ನೀರಿಗೆ ಕಲ್ಲು ಕಟ್ಟಣೆಯ ಬಾವಿ ಇದೆ. ಮತ್ತು ಮನೆಯ ಸುತ್ತ ಮೂವತ್ತು ಗುಂಟೆ ಎಕ್ಸ್ಟ್ರಾ ಜಾಗ ನಿಮಗೆ ಬೋನಸ್ ಕೂಡ ಸಿಗ್ತಾ ಇದೆ. ಮನೆಯ ಒಳಭಾಗದಲ್ಲಿ ನೋಡಿದ್ರೆ ವಿಶಾಲವಾದ ಒಂದು ಟಿ ವಿ ಹಾಲು, ಅಥವಾ ನೀವು ಏನು ಲಿವಿಂಗ್ ರೂಮ್ ಅಂತ ಹೇಳ್ತೀರಿ, ಮತ್ತು ಡೈನಿಂಗ್ ರೂಮು, ಹಾಗೆಯೇ ಬೆಡ್ರೂಮ್ಗಳು, ಬೆಡ್ರೂಮಿಗೆ ಅಟ್ಯಾಚ್ ಬಾತ್ರೂಮ್ಗಳು. ಮಹಡಿಯ ಮೇಲೆ ಒಂದು ಪೋರ್ಟಿಕೋ, ಪೋರ್ಟಿಕೋದಲ್ಲಿ ಕೂತ್ಕೊಂಡು ಕಾಫಿ ಟೀ ಕುಡಿತಾ ಇದ್ದರೆ ಆ ಮಜಾನೇ ಬೇರೆ. ಒಂದು ಸೈಟ್ ತಗೊಂಡು ಇಂಜಿನಿಯರ್ನ ಕರೆಸಿ ಒಳ್ಳೆ ಪ್ಲ್ಯಾನ್ ಹಾಕಿಸಿ ಮನೆ ಕಟ್ಟಬೇಕು ಅಂತಂದರೆ ಒಂದು ವರ್ಷ ಅಂತೂ ಹಿಡ್ದೇ ಹಿಡಿಯುತ್ತೆ. ಆ ಕಷ್ಟನೇ ಬೇಡ, ನಿಮಗೆ ರೆಡಿ ಇರೋ ಮನೆಯೇ ಕೊಡ್ತಾಯಿದ್ದೀನಿ, ಅದು ಶೃಂಗೇರಿಯಲ್ಲಿ. ಮತ್ತು ನಾನು ಆಗಲೇ ಹೇಳಿದೆ ಮೂವತ್ತು ಗುಂಟೆ ಜಾಗ ಬೋನಸ್ ಅಂತ. ಆ ಬೋನಸ್ ಜಾಗದಲ್ಲಿ ನಿಮಗೆ ಅಡಿಕೆ, ತೆಂಗು, ಕಾಫಿ, ಬಾಳೆ, ಕಾಳುಮೆಣಸು ಇದಿಷ್ಟು ಮನೆ ಬಳಕೆಗೆ ಸಾಕಾಗುವಷ್ಟು ವರ್ಷಕ್ಕೆ ಬೆಳ್ಕೊಳ್ಬೋದು. ಇನ್ನೊಂದು ವಿಷಯ ಹೇಳಲೇಬೇಕು, ಈ ಮನೆಯ ಮಾಲೀಕರು ಹೋಮ್ ಸ್ಟೇ ಮಾಡಬೇಕು ಅಂತ ಈ ಮನೆಯನ್ನು ಕಟ್ಟಿರ್ತಾರೆ. ಅದರ ಅಗತ್ಯಗಳಿಗೆ ಸರಿಯಾಗಿ ಮನೆಯನ್ನು ಮಾರ್ಪಾಡು ಕೂಡ ಮಾಡಿಕೊಂಡಿರ್ತಾರೆ. ನಿಮಗೆ ಆಸಕ್ತಿ ಇದ್ದು ಹೋಮ್ ಸ್ಟೇ ಮುಂದುವರಿಸಬೇಕು ಅಂತಂದರೆ ಅದಕ್ಕೆ ಲೈಸೆನ್ಸ್ ಕೂಡ ಇದೆ, ಮುಂದುವರಿಸಬಹುದು. ಇಲ್ಲ ಈ ಮನೆಯನ್ನು ನಿಮ್ಮ ಸ್ವಂತ ಬಳಕೆಗೆ ಬಳಸ್ಕೊಳ್ಬಹುದು. ಮನೆಗೆ ನೀರು, ಕರೆಂಟು, ಇಂಟರ್ನೆಟ್ಟು, ಮೊದಲೇ ನೋಡಿದ ಹಾಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ, ಟೈಲ್ಸ್ ಹಾಕಿರುವಂಥ ಅಂಗಳ. ಕೆಲವೊಂದು ಮೂವೇಬಲ್ ಪ್ರಾಪರ್ಟೀಸ್ನ ತೊಗೊಂಡು ಹೋಗ್ತಾರೆ, ಇನ್ನು ಕೆಲವು ಬಿಟ್ಟು ಹೋಗ್ತಾರೆ. ನಿಮಗೆ ಹೊಸದಾಗಿ ಮಾಡಬೇಕಾಗಿರೋ ಕೆಲಸಗಳು ಏನೂ ಇಲ್ಲ. ಇದು ಮನೆಯ ಸುತ್ತ ಜಾಗ, ಕಾರ್ ಪಾರ್ಕಿಂಗು, ಪೋರ್ಟಿಕೋ, ಹೋಮ್ ಸ್ಟೇಗೆ ಬಳಕೆ ಆಗುವಂಥ ಒಂದು ಔಟ್ಡೋರ್ ಕಿಚನ್ ಕೂಡ ಇದೆ. ಇದೇ ರೀತಿಯ ಎಲ್ಲ ವ್ಯವಸ್ಥೆಗಳಿರುವಂಥ ಈ ಮನೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಲ ಬಂದು ನೋಡಿ. ಇನ್ನು ಏನೇ ಹೆಚ್ಚಿನ ಮಾಹಿತಿಗೆ ನನಗೆ ನೇರವಾಗಿ ಫೋನ್ ಮಾಡಿ, whatsapp ಕೂಡ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ವಿಡಿಯೋಗಳನ್ನು ಮುಂದೆಯೂ ಕೂಡ ನೋಡಬಹುದು. ನಾನು ಆಗಲೇ ಹೇಳಿದೆ, ಈ ಮನೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ದಯವಿಟ್ಟು ನೇರವಾಗಿ ನನಗೆ ಫೋನ್ ಮಾಡಿ ತಿಳ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, thank you, thank you for watching. ಮತ್ತೊಮ್ಮೆ ಹೇಳ್ತೇನೆ, ಕಮೆಂಟ್ನಲ್ಲಿ ನಿಮ್ಮ ಪ್ರಶ್ನೆ ಬೇಡ, ಫೋನ್ ಮಾಡಿ.